ಇವತ್ತು ನಮ್ಮ ದೇಶದ ಒಬ್ಬ ಮಹಾನ್ ನೇತಾರ, ಏನು ಚಿಕ್ಕ ಮಕ್ಕಳಿಗೆ ಚಾಚಾ ಅಂತ ಗುರುತಿಸ್ಕೊಂಡು ಇಡೀ ಭಾರತದ ಒಂದು ಅಭಿವೃದ್ಧಿಗೆ, ಏನು ಬ್ರಿಟಿಷ ಸಾಮ್ರಾಜ್ಯದಲ್ಲಿ ನಮ್ಮ ಭಾರತ ದೇಶದಲ್ಲಿ ಒಂದು ಸೂಜಿ ಮೊನೆ ಸಹ ತಯಾರಾಗ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಭಾರತದ ಚುಕ್ಕಾಣಿಯನ್ನು ಹಿಡಿದು ಇಂದು ಜಗತ್ತಿನಲ್ಲಿಯೇ ಒಂದು ಶ್ರೇಷ್ಠ ಒಂದು ದೇಶ ಅನ್ನಿಸುವ ಒಂದು ಪೈಪೋಟಿ ನೀಡುವಲ್ಲಿ ಯಾರಾದರೂ ಮಹತ್ತರ ಪಾತ್ರ ವಹಿಸಿದರೆ ಅದು ಸ್ವಾತಂತ್ರ್ಯ ಸಿಕ್ಕ ನಂತರ ಪ್ರಪ್ರಥಮ ಪ್ರಧಾನಿಯಾಗಿ ವಹಿಸಿಕೊಂಡಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಇವತ್ತು ಜಯಂತಿ, 135ನೇ ಜಯಂತಿಯನ್ನು ನಾವು ಇವತ್ತು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಅವರು 16 ವರ್ಷಗಳ ಕಾಲ ಭಾರತ ದೇಶದ ಪ್ರಧಾನಿಯಾಗಿ ಭಾರತವನ್ನು ಅಖಂಡ ರೀತಿಯಲ್ಲಿ ಕಟ್ಟುವಲ್ಲಿ ಹಾಗೂ ಅದನ್ನು ಇಡೀ ಸ್ವತಂತ್ರವಾಗಿ ತನ್ನದೇ ಆದಂಥ ಒಂದು ಶಕ್ತಿಯನ್ನು ತೋರಿಸುವಲ್ಲಿ ಬಹಳಷ್ಟು ಶ್ರಮವನ್ನು, ಕೊಡುಗೆಯನ್ನು ಕೊಟ್ಟಿದ್ದರು. ಅದೇ ರೀತಿ ಭಾರತದ ಸ್ವತಂತ್ರ ಪೂರ್ವದಲ್ಲಿಯೂ ಸಹ ಮಹಾತ್ಮ ಗಾಂಧೀಜಿಯವರ ಹೆಗಲಿಗೆ ಹೆಗಲನ್ನು ಕೊಟ್ಟು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿ ಜೈಲುವಾಸವನ್ನು ಸಹ ಸಾಕಷ್ಟು ಬಾರಿ ಅನುಭವಿಸಿ ಹಲವಾರು ವರ್ಷಗಳ ಕಾಲ ಜೈಲಿನಲ್ಲಿಯೂ ಸಹ ಅವರು ಸೇರಿಕೊಂಡು ಒಂದು ಭಾರತದ ಸ್ವಾತಂತ್ರ್ಯ ದೊರಕಿಸಿಕೊಡುವಲ್ಲಿ ಮಹತ್ತರ ಪಾತ್ರ ವಹಿಸಿದರು. ಯಾಕೆಂದರೆ ಅವರು ಬಾಯಲ್ಲಿ ಬಂಗಾರದ ಚಮಚೆಯನ್ನು ಇಟ್ಟುಕೊಂಡು ಹುಟ್ಟಿದಂಥ ಒಂದು ಮನೆತನ ಅವರು. ಅತ್ಯಂತ ಶ್ರೀಮಂತ ಮನೆತನದಲ್ಲಿ ಹುಟ್ಟಿದರೂ ಸಹ ಆರಾಮಾಗಿರ್ಬೋದಾಗಿತ್ತು. ಆದ್ರೂ ಸಹ ಭಾರತ ದೇಶದ ಜನರು ಸ್ವತಂತ್ರವಾಗಬೇಕು, ನಾವು ಸ್ವತಂತ್ರವಾಗಿ ಬದುಕಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ಭಾರತ ಜನರ ಬಗ್ಗೆ ಕಾಳಜಿಯನ್ನು ವಹಿಸಿ ಹೋರಾಟವನ್ನು ಮಾಡಿ ಇಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸಿ ಸಾಕಷ್ಟು ತಮ್ಮ ಆಸ್ತಿ ಅಂತಸ್ತುಗಳನ್ನು ಸಹ ಭಾರತದ ಸ್ವಾತಂತ್ರ್ಯಕ್ಕಾಗಿ ಅವರು ಕೊಡುಗೆಯಾಗಿ ನೀಡಿದರು. ಹೀಗಾಗಿ ಅದೇ ರೀತಿ ಇಡೀ ರಾಷ್ಟ್ರದಲ್ಲಿಯೇ ನಾನ್ ಅಲಯನ್ಸ್ ಮೂಮೆಂಟ್ ಇದರ ಒಂದು ಹುಟ್ಟುವನ್ನು ಹಾಕಿ ಇಡೀ ಜಗತ್ತಿನ ಒಂದು ತಾವು ಒಬ್ಬ ಲೀಡ್ರ್ ಅಂತ ಇಡೀ ರಾಷ್ಟ್ರದಲ್ಲಿ ಗುರುತಿಸ್ಕೊಂಡ್ರು, ಪ್ರಪಂಚದಲ್ಲಿಯೇ. ಅದೇ ರೀತಿ ಸಾಹಿತಿ ಕೂಡ ಅವರು ಒಳ್ಳೆಯ ಸಾಹಿತಿ ಸಹ ಅವರು. ಯಾಕೆಂದರೆ ಭಾರತದ ಇತಿಹಾಸವನ್ನು ಸಂಪೂರ್ಣವಾಗಿ ಭಾರತದ ಇತಿಹಾಸವನ್ನು ಅವರು ಬರೆದು ಡಿಸ್ಕವರಿ ಆಫ್ ಇಂಡಿಯಾ ಅನ್ನುವ ಒಂದು ಶ್ರೇಷ್ಠ ಗ್ರಂಥವನ್ನು ಸಹ ಅವರು ಬರೆದಿದ್ದಾರೆ. ಹೀಗಾಗಿ ಎಲ್ಲ ರೀತಿಯಲ್ಲಿ ಏನು ಆಲ್ರೌಂಡ್ರ್ ಅಂತಾರೆ ಅಂಥ ಒಂದು ನಿಟ್ಟಿನಲ್ಲಿ ಗುರುತಿಸ್ಕೊಂಡಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಮಕ್ಕಳನ್ನು ಭಾಳ ಪ್ರೀತಿಸ್ತಾಯಿದ್ರು. ಚಿಕ್ಕ ಮಕ್ಕಳನ್ನು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಚಿಕ್ಕ ಮಕ್ಕಳ ಪಾಲಿಗೆ ಚಾಚಾ ಅಂಥೇಳಿ ತಾವು, ಯಾಕೆಂದರೆ ಮಕ್ಕಳಂದರೆ ಈ ನಾಳಿನ ನಮ್ಮ ಭಾರತದ ಭವಿಷ್ಯ ಅಂಥೇಳಿ ಅವರು ಆಗಲೇ ಗುರುತಿಸ್ಕೊಂಡು ಆ ಮಕ್ಕಳ ಏಳಿಗೆಗಾಗಿ ಹಾಗೂ ಅವರಿಗೆ ಮುಂದಿನ ದಿನಮಾನಗಳ ಒಳ್ಳೆಯ ಒಂದು ಶಿಕ್ಷಣವನ್ನು ಕೊಡಬೇಕು, ಆರೋಗ್ಯವನ್ನು ಕೊಡಬೇಕು ಒಂದು ನಿಟ್ಟಿನಲ್ಲಿ, ಅದೇ ರೀತಿ ಅವ್ರಿಗೆ ನಾಳೆ ಉದ್ಯೋಗ ಸಹ ಸಿಗಬೇಕನ್ನುವ ಒಂದು ನಿಟ್ಟಿನಲ್ಲಿ ಇಡೀ ಭಾರತದಲ್ಲಿ ಇಂಡಸ್ಟ್ರಿಯಲ್ ಕ್ರಾಂತಿಯನ್ನೇ ಅವರು ಉಂಟು ಮಾಡಿ ಒಂದು ತಮ್ಮ ಕೊಡುಗೆಯನ್ನು ಭಾರತಕ್ಕೆ ಕೊಟ್ಟಿದ್ದಾರೆ. ಅಂಥ ಪುಣ್ಯಾತ್ಮರ ಜಯಂತಿ ಇವತ್ತು ನಾವೆಲ್ಲರೂ ಸಹ ವಿಜೃಂಭಣೆಯನ್ನು ಆಚರಿಸ್ತಾ ಇದ್ದೀವಿ.
ಸರ್, ಈಗ ಪಂಡಿತ್ ಜವಾಹರ್ಲಾಲ್ ನೆಹರು ಅವರನ್ನು ಆಧುನಿಕ ಭಾರತದ ಪಿತಾಮಹ ಅಂತಲೂ ಗುರುತಿಸಲಾಗ್ತದೆ. ಆದರೂ ಕೂಡ ಇವತ್ತಿನ ದಿನಮಾನಗಳಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರನ್ನು ಅನೇಕ ರಾಜಕೀಯ ಪಕ್ಷಗಳು ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾವೆ. ಇದ್ರ ಬಗ್ಗೆ ಕಾಂಗ್ರೆಸ್ ಪಕ್ಷ ಒಂದು ಯಾವ ರೀತಿ ಒಂದು ಇದನ್ನು ನೋಡ್ತದೆ ಸರ್?
ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟದಲ್ಲಿ ಪಾಲ್ಗೊಳ್ಳದೇ ಇದ್ದಂಥ ಜನ ಏನು ಹೊರಗಡೆ ನಿಂತು ನೋಡ್ತಾಯಿದ್ರು, ಅಂಥ ಜನ ಮಾತಾಡುವಂಥ ಇವೆಲ್ಲ ವಿಷಯಗಳು. ಹಾಗಾಗಿ ಅವ್ರ ಕಡೆ ಹೆಚ್ಚಿನ ಗಮನವನ್ನು ಕೊಡೋದೇನು ಜರೂರತ್ತಿಲ್ಲ. ಯಾಕಂದರೆ ಇಡೀ ಪ್ರಪಂಚಕ್ಕೇ ಗೊತ್ತು ನೆಹರೂರವ್ರು ಯಾವ ರೀತಿಯ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅವ್ರ ಕುಟುಂಬ ಯಾವ ರೀತಿಯ ಕೊಡುಗೆ ಕೊಟ್ಟಿದೆ, ಅವರು ಎಷ್ಟು ಆಸ್ತಿಯನ್ನು ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಕೊಡುಗೆಯಾಗಿ ನೀಡಿದ್ದಾರೆ ಅನ್ನೋದ್ರ ಬಗ್ಗೆಯೂ, ಅದೇ ರೀತಿ ಎಷ್ಟೋ ಹಲವಾರು ವರ್ಷಗಳ ಕಾಲ ಜೈಲುವಾಸವನ್ನು, ಯಾಕಂದರೆ ಒಂದು ಶ್ರೀಮಂತ ಮನೆತನದಲ್ಲಿ ಹುಟ್ಟಿ ಅವರು ತಮ್ಮದೇ ಆದಂಥ ಒಂದು ಲೈಫ್ ಸ್ಟೈಲನ್ನು ಲೀಡ್ ಮಾಡ್ಬೋದಾಗಿತ್ತು. ಆದರೂ ಸಹ ಈ ದೇಶದ ಬಡವರ ಪರವಾಗಿ, ರೈತರ ಪರವಾಗಿ, ನಾಗರಿಕರ ಪರವಾಗಿ ಹೋರಾಟವನ್ನು ಮಾಡಿ ಕಷ್ಟಗಳನ್ನು ಅನುಭವಿಸಿ, ಜೈಲುವಾಸ ಅನುಭವಿಸಿ ಈ ಸ್ವಾತಂತ್ರ್ಯ ಕೊಡುವಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಈ ಜನರು ಏನು ಒಂದು ತಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ಳದೆ ಒಂದು ಕೊಡುಗೆಯನ್ನು ಕೊಡದಂಥ ಜನ ಈ ರೀತಿ ಅಪಪ್ರಚಾರ ಈಗಿನ ದಿನಮಾನಗಳಲ್ಲಿ ಮಾಡ್ತಾಯಿದ್ದಾರೆ. ನಾವು ಅದರ ಬಗ್ಗೆ ಈ ಮುಂದಿನ ಪೀಳಿಗೆ ತಿಳಿಸಿ ಹೇಳಬೇಕಾದಂಥ ಕರ್ತವ್ಯ ನಮ್ಮ ಎಲ್ಲ ಭಾರತೀಯ ನಾಗರಿಕರದು.
ಸರ್, ಈಗಿನ ರಾಜಕೀಯ ಸ್ಥಿತಿಮಾನಗಳಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ತತ್ವಗಳು, ಸಿದ್ಧಾಂತಗಳು ಇನ್ನೂ ಆಚರಣೆ ಮತ್ತು ಸಿದ್ಧಾಂತಗಳು ಇನ್ನೂ ಅವು ಅಸ್ತಿತ್ವದಲ್ಲಿ ಅದಾವ?
ಅವರು ಕೊಟ್ಟಂಥ ಕೊಡುಗೆ, ಅವ್ರು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ನಡೆದ ನಂತರನೇ ಸಹ ಭಾರತ ಒಂದು ಇಡೀ ವಿಶ್ವದಲ್ಲಿಯೇ ಒಂದು ಪ್ರಮುಖ ಪಾತ್ರವನ್ನು ವಹಿಸಿಕೊಂಡು ಒಂದು ನಂಬರ್ 1 ರೇಸ್ನಲ್ಲಿ ಬರಬೇಕಾದ್ರೆ ಯಾರನ್ನ ಕಾರಣ ಇದ್ರೆ ನೆಹರೂರವರು. ಯಾಕಂದರೆ ಅಂಥ ಸಂದರ್ಭದಲ್ಲಿ ಅವರು ಮುಂದಾಲೋಚನೆಯನ್ನು ಮಾಡಿ ಭಾರತದಲ್ಲಿ ಹಲವಾರು ಏನು ಇಂಡಸ್ಟ್ರಿಗಳನ್ನು, ಉದ್ಯಮಗಳನ್ನು ತಂದು ಇಲ್ಲಿ ಸ್ಥಾಪನೆಯನ್ನು ಮಾಡಿದರು. ಹಾಗೂ ಕೈಗಾರಿಕಾ ಕ್ರಾಂತಿಯನ್ನು ಯಾರಾದರೂ ಉಂಟು ಮಾಡಿದರೆ ಅದು ನೆಹರೂರವರು ಉಂಟು ಮಾಡಿದ್ದಾರೆ. ಅದೇ ಕ್ರಾಂತಿಯಿಂದ ಇವತ್ತು ನಮ್ಮ ಭಾರತ ಈ ರೀತಿ ಎದ್ದು ನಿಲ್ಲುವಲ್ಲಿ ಒಂದು ಶಕ್ತಿಯನ್ನು ಪಡೆದುಕೊಂಡಿದೆ ಅಂತ ಹೇಳ್ಬೋದು.
ಸರ್, ಇವತ್ತಿನ ದಿವಸ ಮಕ್ಕಳ ದಿನಾಚರಣೆಯಾಗಿಯೂ ಆಚರಣೆ ಮಾಡ್ತಾ ಇದೆ. ಇಂದಿನ ಮಕ್ಕಳೇ ನಾಳಿನ ಭವಿಷ್ಯ ಅಂತಂತ ಅವ್ರು ಘೋಷಣೆ ಮಾಡಿದರು. ಈ ಬಗ್ಗೆ ತಮ್ಮ ಸಂದೇಶ ಏನಿರಲಿದೆ ಸರ್ ಮಕ್ಕಳಿಗೆ?
ಏನಿಲ್ಲ, ಈಗಿನ ದಿನಮಾನಗಳಲ್ಲಿ ಎಲ್ಲ ತಂದೆ ತಾಯಂದಿರಿರ್ಬೋದು, ನಾಗರಿಕರಿರ್ಬೋದು, ಮಕ್ಕಳ ಕಡೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಮಕ್ಕಳ ಆರೋಗ್ಯ ಮತ್ತು ಶಿಕ್ಷಣದ ಕಡೆ ಹೆಚ್ಚಿನ ಒಂದು ಗಮನವನ್ನು ಕೊಟ್ಟು ಅದರ ಬಗ್ಗೆ ಕಾಳಜಿ ವಹಿಸಬೇಕು. ಯಾಕಂದರೆ ಮುಂದೆ ನಮ್ಮ ದೇಶಕ್ಕೆ ಏನಾದರೂ ಭವಿಷ್ಯ ಇದ್ದರೆ ಆ ಮಕ್ಕಳಿಂದ. ಅವರೇ ಮುಂದಿನ ನಾಗರಿಕರು, ಮುಂದಿನ ಲೀಡ್ರುಗಳು ಸಹ ಅವರೇ ಇರೋದರಿಂದ ಅವ್ರಿಗೊಂದು ಒಳ್ಳೆಯ ಮಾರ್ಗವನ್ನು, ಒಳ್ಳೆಯ ಸರಿಯಾದ ಏನು ನಮ್ಮ ಇತಿಹಾಸ ಇದೆ, ನಮ್ಮ ಭಾರತ ಯಾವ ರೀತಿ ಅನ್ಯೋನ್ಯವಾಗಿ ಸರ್ವ ಜನ ಸುಖಿನೋ ಭವಂತು ಅನ್ನುವ ನಿಟ್ಟಿನಲ್ಲಿ, ಎಲ್ಲರೂ ನಾವು ಒಂದೇ ಅನ್ನುವ ನಿಟ್ಟಿನಲ್ಲಿ ಏನೋ ಒಂದು ಮಂತ್ರ ಇದೆ, ಅದನ್ನು ಅವ್ರಿಗೆ ತಿಳಿಸಿಕೊಟ್ಟು ಎಲ್ಲ ಜಾತಿ, ಧರ್ಮ, ಭಾಷೆ ಎಲ್ಲರೂ ನಾವೆಲ್ಲರೂ ಒಂದೇ, ಇಡೀ ಭಾರತದ ಮಾತೆಯ ಮಕ್ಕಳು ಅನ್ನುವ ನಿಟ್ಟಿನಲ್ಲಿ ನಾವು ಅವ್ರಿಗೆ ಶಿಕ್ಷಣವನ್ನು ಕೊಡೋದು ಭಾಳ ಮುಖ್ಯ.